ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಾನು ನಿನ್ನ ಹತ್ತಿರವಿಲ್ಲದ ಕ್ಷಣವೇ ಇಲ್ಲ. ನಿನ್ನ ಮುಖದಲ್ಲಿ ಸದಾ ನಗುವಿರಲು ನಿನಗೆ ನನ್ನ ಆಶೀರ್ವಾದವಿದೆ. ತನ್ನ ಸಂತೋಷಕ್ಕೆ ತಾನೇ ಕಾರಣವೆಂದು ನಿನಗೆ ಅರ್ಥವಾದರೆ ಯಾರಿಂದಲೂ ಯಾವ ಅಪೇಕ್ಷೆಯೂ ಇರುವುದಿಲ್ಲ. ನಿನಗೆ ನಾನಿದ್ದೇನೆ, ನೆನಪಿರಲಿ. ನಿನ್ನನ್ನು ಚೆನ್ನಾಗಿ ಅರಿತ ನಾನು ಸದಾ ನಿನ್ನನ್ನೇ ಹಿಂಬಾಲಿಸಿಕೊಂಡು ಬರುತ್ತಿದ್ದೇನೆ. ನಾನು ಎಲ್ಲವನ್ನೂ ನೋಡುತ್ತಿದ್ದೇನೆ. ನನ್ನ ಮಗುವೇ, ಅಗತ್ಯವಿರುವಷ್ಟು ನೀರನ್ನು ಕುಡಿಯುವುದನ್ನು ಮರೆಯಬೇಡ. ನೀರು ನಿನಗೆ ಜೀವ ತರುವ ಅಂಶವಾಗಿರುವುದರಿಂದ ಕೃತಜ್ಞತೆಯ ಭಾವನೆಯಿಂದ ನೀರನ್ನು ದಿನವೂ ಸೇವಿಸು. ನಿನಗೆ ಬಹಳ ಪ್ರಿಯವಾಗಿರುವ ಒಂದು ನಿನಗೆ ಶೀಘ್ರವೇ ಸಿಗಲಿದೆ. ಸಂತೋಷವಾಗಿರು. ನೀನು ನನ್ನ ಮಗು, ನಿನ್ನಲ್ಲಿ ನನ್ನ ಪ್ರಾಣವಿದೆ. ನೀನೆಲ್ಲೇ ಇದ್ದರೂ ಎಲ್ಲೇ ಹೋದರೂ ನೀನೆಂದೂ ನನ್ನಿಂದ ದೂರವಲ್ಲ. ಯಾವ ದಿಶೆಯಲ್ಲಿ ನಿನ್ನ ಯೋಗಕ್ಷೇಮವಿದೆಯೋ, ನಿನಗೆ ಒಳ್ಳೆಯದಾಗುತ್ತದೆಯೋ ಅಲ್ಲೇ ನನ್ನ ವಾಸವಿರುತ್ತದೆ. ಎಲ್ಲ ದಿನಗಳು ನಿನಗೆ ಅದೃಷ್ಟದ ದಿನಗಳೇ. ನೀನೇ ಸ್ವತಃ ಅದೃಷ್ಟದ ಮೂರ್ತಿಯಾಗಿರುವೆ. ನೀನು ಅದೃಷ್ಟವನ್ನು ಹುಡುಕುವ ಅಗತ್ಯವಿಲ್ಲವೆಂದು ತಿಳಿದುಕೋ. ನಿನಗೆ ದಿನವೂ ಅದೃಷ್ಟವೇ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.